ರಮೇಶ್ ಕತ್ತಿ ಅವರಿಗೆ ಬಂಧಿಸಿ, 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 ಬಂಧಿಸಿ. ಈ ಅಯೋಗ್ಯ ಒಂದು ಉನ್ನತ ಸ್ಥಾನದಲ್ಲಿದ್ದು ಈ ಒಂದು ಜಾತಿ.
ಒಂದು ಸುಮಾರು 8 ದಿನಗಳ ಹಿಂದೆ ನಮ್ಮ ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿ ಅವರು ನಮ್ಮ ಸಮುದಾಯದ ವಿರುದ್ಧ ಬೇಡ ಅಂತ ಹೇಳಿ ಪದ ಬಳಸಿ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಬಹಳ ತುಚ್ಛವಾಗಿ ಮಾತಾಡಿದ್ದಾರೆ, ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಹಂಗಾಗಿ ಆ ಒಬ್ಬ ಅಯೋಗ್ಯ ಮಾಜಿ ಸಂಸದನ ವಿರುದ್ಧ ಇವತ್ತು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕದ ವತಿಯಿಂದ ಒಂದು ಪ್ರತಿಭಟನೆಯನ್ನ ಸಂಕೇತವಾಗಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಇಟ್ಕೊಂಡಿದ್ವಿ. ಇವತ್ತು ಅಂತ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬರು ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿ ಅವರು ಇಂಥ ನೀಚ ಪದವನ್ನ ಬಳಸಿದ್ರೆ ಅವರ ಹಿಂಬಾಲಕರು, ಸಾವಿರಾರು ಜನ ಇರ್ತಕ್ಕಂಥ ಹಿಂಬಾಲಕರು ಇವ್ರು ನೋಡಿ ಅಂಥದ್ದನ್ನೇ ಕಲಿತಾರೆ. ಹಂಗಾಗಿ ಇಂಥ ಒಬ್ಬ ಅಯೋಗ್ಯ ರಾಜಕಾರಣಿಯನ್ನ ಆ ಬಿಜೆಪಿ ಪಕ್ಷದವರು ಮೊದಲನೇದಾಗಿ ಒದ್ದು ಪಕ್ಷದಿಂದ ಈಚೆಗೆ ಹಾಕ್ಬೇಕು. ಜೊತೆಗೆ ಇವತ್ತು ಎರಡನೇದಾಗಿ ಇವತ್ತು ಇಷ್ಟು ದಿನ ಆದ್ರೂ ಕೂಡ ಈ ಒಬ್ಬ ರಮೇಶ್ ಕತ್ತಿ ಬಹಳ ಅಸಭ್ಯವಾಗಿ ನಮ್ಮ ಸಮುದಾಯವನ್ನ ನಿಂದನೆ ಮಾಡಿರ್ತಕ್ಕಂಥದ್ದು, ಬೇಡ್ರನ್ನ ಪದವನ್ನ ಬಳಸಿ, ಹಂಗಾಗಿ ಅವ್ರನ್ನ ಇನ್ನೂ ಕೂಡ ಅರೆಸ್ಟ್ ಮಾಡಲಿಲ್ಲ. ಯಾವಾಗ ಇವ್ರನ್ನ ಬಂಧಿಸ್ತೀರಾ ಅಂತೇಳಿ ಪರಮೇಶ್ವರ್ ಅವ್ರನ್ನ ಈ ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೇವೆ. ಇವತ್ತೇನಾದ್ರೂ ಪರಮೇಶ್ವರ್ ಅವ್ರು ಇನ್ನೊಂದ್ 2 ದಿನಗಳ ಕಾಲಾವಕಾಶ ಕೊಡ್ತೀವಿ. ಏನಾದ್ರೂ ಅವರು ಈ ರಮೇಶ್ ಕತ್ತಿಯನ್ನ ಬಂಧಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವರ ಮನೆಗೆ ತದನಂತರ ಫಸ್ಟು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರ ಮನೆಗೆ ಮುತ್ತಿಗೆ ಹಾಕಂತ ಕೆಲಸನ ಮಾಡ್ತೀವಿ. ಜೊತೆಗೆ ಬೆಳಗಾಂ ಚಲೋವನ್ನು ಕೂಡ ವಾಲ್ಮೀಕಿ ಮಹಾಸಭಾದವ್ರು ಮಾಡ್ಬೇಕಂತ ಹೇಳಿ ಅನ್ಕೊಂತಾ ಇದ್ದೇವೆ. ಹಂಗಾಗಿ ಇವತ್ತು ಇದನ್ನ ಇಲ್ಲಿಗೆ ನಾವು ಅವ್ರ ಕ್ಷಮೆ ಕೇಳಿರ್ಬೋದು, ಆದ್ರೆ ಆ ಕ್ಷಮೆ ಇವತ್ತು ಆ ಕ್ಷಮಿಸ ಅಂತ ತಪ್ಪು ಆ ಪದವನ್ನ, ಈ ಪದವನ್ನ ಅವ್ರೇನು ಬಳಸಲಿಲ್ಲ ಇವತ್ತು, ಅಂತ ಪದವನ್ನ ಬಳಸಲಿಲ್ಲ. ಹಂಗಾಗಿ ಇವತ್ತು ಈ ರಮೇಶ್ ಕತ್ತಿ ಅಂತವ್ರನ್ನ ನಮ್ಮ ಜನಾಂಗದವರು ಎಲ್ಲೋದ್ರು ಕೂಡ ತಕ್ಕ ಪಾಠ ಕಲ್ಸತಕ್ಕಂಥ ಕೆಲಸವನ್ನ ಜೊತೆಗೆ ಮಾಡ್ತಾರೆ. ಸುಮಾರು 20ಕ್ಕಿಂತ ಹೆಚ್ಚು ಜಿಲ್ಲೆಗಳಲ್ಲಿ ಇವತ್ತು ಅವರ ಮೇಲೆ ದೂರು ದಾಖಲಾಗಿದೆ. ಆದ್ರೂ ಕೂಡ ಒಂದು ರಾಜಕೀಯ ಒತ್ತಡದಿಂದ ಇವತ್ತು ಅವ್ರನ್ನ ಒಂದು ಬಂಧಿಸ್ತಕ್ಕಂಥ ಕೆಲಸವನ್ನು ಇಷ್ಟು ದಿನ ಆದ್ರೂ ಕೂಡ ಆಗ್ತಾರೆ. ಇದೇ ಒಂದು ಸಾಮಾನ್ಯ ಜನ ಮಾಡಿದಿದ್ರೆ ಇವತ್ತು ಇಷ್ಟದಾಗ್ಲೇ ಒದ್ದು ಒಳಗೆ ಆಗ್ತಾ ಇದ್ರು. ಹಂಗಾಗಿ ಇವತ್ತು ಏನೋ ನಮ್ಮ ಈ ಜಾತಿ ನಿಂದನೆ ಅಟ್ರಾಸಿಟಿ ಏನು ಆಕ್ಟ್ ಇದೆಯೋ ಇಲ್ವೋ, ಸತ್ತು ಸತ್ತು ಹೋಗಿದೆಯೋ ಈ ಸರ್ಕಾರದಲ್ಲಿ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ಇದನ್ನ ಈ ಸರ್ಕಾರದ ಸಿದ್ದರಾಮಯ್ಯ ಸಹ ಇವತ್ತು ಇದನ್ನ ಸಿದ್ದರಾಮಯ್ಯ ಅವರು ಗಮನಿಸ್ಬೇಕು. ಗಮನಿಸಿ ಈ ಒಂದು ಕಿಡಿಗೇಡಿ ಅಂತಾನೆ ಹೇಳ್ಬೇಕು ಈ ಅಪ್ಪನ, ಇವ್ರನ್ನ ಒದ್ದು ಒಳಗಾಕತಕ್ಕಂಥ ಕೆಲಸವನ್ನ ಮಾಡ್ಬೇಕಂತೇಳಿ ಈ ಮುಖಾಂತರ ಆಗ್ರಹಿಸ್ತಾ ಇದ್ದಾರೆ.
ಇಲ್ಲ, ಒಂದು ವೇಳೆ ಈಗ ಬಿಜೆಪಿ ಜೆಡಿಎಸ್ ಕೂಡ ಮೈತ್ರಿ ಆಗಿದೆ, ಹೈಕಮಾಂಡ್ಗೆ ಏನಾದ್ರು ನೀವು ಏನೋ ಹೇಳ್ತಿದ್ದೀರಾ ಬಿಜೆಪಿ ಹೈಕಮಾಂಡ್ಗೆ?
ಬಿಜೆಪಿ ಅವ್ರಿಗೂ ನಾವು ಇದನ್ನ ಮನವರಿಸಿದ್ದೀವಿ. ಜೊತೆಗೆ ಅವ್ರನ್ನೂ ಕೂಡ ನಾವೊಂದು ಮನವಿ ಮಾಡ್ತಾ ಇರೋದು ಇಷ್ಟೇನೆ. ಇವತ್ತೇನಾದ್ರೂ ನೋಡಿ, ಇವತ್ತು ಬೇಡ್ರಂತ ಪದ ಹೇಳಿ ಇವತ್ತು ಕೆಟ್ಟದಾಗಿ ಮಾತನ್ನ ಬಳಸಿದಾನೆ ಈ ಮನುಷ್ಯ, ಅಯೋಗ್ಯ ಮನುಷ್ಯ. ಇವತ್ತು ಬೇಡ್ರನ್ನ ಹೋಗಿ ಬೇಡಿದ್ದಾರೆ ಮತ ಯಾಚನೆ ಮಾಡ್ಲಿಕ್ಕೆ, ಬೇಡ್ರನ್ನೇ ಮತ ಯಾಚನೆ ಮಾಡಿ ಇವತ್ತು ಈ ಒಬ್ಬ ವ್ಯಕ್ತಿ ಗೆದ್ದಿರೋ ಅಂತದ್ದು. ಮುಂದಿನ ದಿನಗಳಲ್ಲಿ ಬರೀ ರಮೇಶ್ ಕತ್ತಿಗೆಲ್ಲ ಬಿಜೆಪಿ ಅವರು ಕೂಡ ತೊಂದರೆ ಆಗ್ತದೆ. ಹಂಗಾಗಿ ಈ ಬಿಜೆಪಿ ಅವರು ಇಂಥ ಒಬ್ಬ ಅಯೋಗ್ಯ ಮಾಜಿ ಸಂಸದನನ್ನ ಆ ಪಕ್ಷದಿಂದ ಒದ್ದು ಹೊರ್ಗಾಕ್ಬೇಕು. ಇಲ್ಲದೆ ಹೋದ್ರೆ ಈ ಬಿಜೆಪಿಗೂ ಕೂಡ ಈ ಪಕ್ಷಕ್ಕೂ ಕೂಡ ಇದು ಎಫೆಕ್ಟ್ ಆಗ್ತದೆ. ಹಂಗಾಗಿ ಇಂಥವ್ರನ್ನ ಬಹಳಷ್ಟು ನೀವು ಯಾವುದೇ ಕಾರಣಕ್ಕೂ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಇವತ್ತು ನೀವು ಪಕ್ಷದಿಂದ ತೆಗಿಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಾನು TR Tulsiram ಅಂತೇಳಿ, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ರಾಜ್ಯ ಯುವ ಘಟಕದ ಅಧ್ಯಕ್ಷ.
ಸಂದರ್ಭದಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ಬಂಧುಗಳಲ್ಲಿ ವಿನಂತಿ ಮಾಡೋದೇನೆಂದ್ರೆ, ತಮಗೆ ಈಗಾಗಲೇ ಗೊತ್ತಾಗಿದೆ, ರಮೇಶ್ ಕತ್ತಿ ಅಂತಕ್ಕಂಥ ಮಾಜಿ ಸಂಸದ ಪರಿಶಿಷ್ಟ ವರ್ಗದ ಬರ್ತಕ್ಕಂಥ ಸಮುದಾಯವನ್ನ ತುಚ್ಛವಾಗಿ ಮಾತಾಡಿದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಇದೇ ಒಂದು ವಿಚಾರಕ್ಕೆ 20ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಇದು ಮೋಸ್ಟ್ಲಿ ರೆಕಾರ್ಡ್ ಇರ್ಬೋದು, ಒಂದು ಪ್ರಕರಣಕ್ಕೆ 20 ಪ್ರಕರಣ ದಾಖಲಾಗಿರೋ ಒಂದು ರೆಕಾರ್ಡ್ ಆಗಿರ್ಬೋದು. ಅಂದ್ರೆ ಜನರ ಆಕ್ರೋಶ ಎಷ್ಟಿದೆ ಅಂತೇಳಿ ಇದ್ರ ಮೂಲಕ ನಮಗೆಲ್ಲ ಗೊತ್ತಾಗ್ತದೆ. ಆ ಕಾರಣಕ್ಕೆ ಅವನು ಕೂಡಲೇ ಬಂಧಿಸಬೇಕು. ಅದು ಆಂಟಿಸಿಪೇಟರಿ ಬೇಲ್ ಕೂಡ ಅದಕ್ಕೆ ಅವಕಾಶ ಇಲ್ಲ SC/ST act ನಲ್ಲಿ, ಮತ್ತು ಬೇಲಿಗೆ ನಾನ್ ಬೇಲೇಬಲ್ ಕೂಡ ಇರೋ ಸಲುವಾಗಿ ಕೂಡಲೇ ಅವ್ರನ್ನ ದಸ್ತಗಿರಿ ಮಾಡಬೇಕು. ಜೊತೆಗೆ SC/ST act ನಲ್ಲಿ ಗಡಿಪಾರು ಮಾಡ್ಲಿಕ್ಕೆ ಅವಕಾಶ ಇದೆ, ಅವ್ರು ಕೂಡಲೇ ಗಡಿಪಾರು ಮಾಡಬೇಕು. ಸರ್ಕಾರ SC/ST act ನಲ್ಲಿ ಮತ್ತು SC/ST OBC act ನಲ್ಲಿ, SCP ಮತ್ತು TCP act ನಲ್ಲಿ ಸಾಕಷ್ಟು ಅದರಲ್ಲಿ ಗಮನ ಹರಿಸ್ತಾ ಇಲ್ಲ ಅವರು. ಆ ಕಾರಣಕ್ಕಾಗಿ ಇಂಥ ದೌರ್ಜನ್ಯಗಳು, ಅನಾಹುತಗಳು ಕೂಡ ನಡೀತಾ ಇದಾವು. ಆ ಕಾರಣಕ್ಕೆ ನಮ್ಮ ಈ ಎಲ್ಲಾ ಸಮುದಾಯದ ಪರವಾಗಿ ನಾವು ಸರ್ಕಾರವನ್ನು ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಇದ್ವಿ. ಸಂಬಂಧಪಟ್ಟ ಆರೋಪ ಮೇಲೆ ಕೂಡಲೇ ಕ್ರಮ ತಕ್ಕೋಬೇಕು ಮತ್ತು ಗಡಿಪಾರು ಮಾಡ್ಬೇಕಂತೇಳಿ ಈ ಮೂಲಕ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ವಿ.
ರಮೇಶ್ ಕತ್ತಿ ಏನು ನಮ್ಮ ವಾಲ್ಮೀಕಿ ಜನಾಂಗನ ನಿಂದಿಸಿ ಮಾತಾಡಿದ್ದಾನೆ. ಈ ಕೂಡಲೇ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ ಹಾಗೂ ಬಿಜೆಪಿ ಸರ್ಕಾರದಲ್ಲೂ ಸರ್ಕಾರ ಬಿಜೆಪಿ ಪಕ್ಷದವ್ರಿಗೂ ಆಗ್ರಹ ಪಡಿಸ್ತಾ ಇದ್ದೀನಿ. ಅಂತವನು ಈಗಲೇನೆ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತು ಸರ್ಕಾರ ಅವನ ಬಗ್ಗೆ ಏನು ಜಾತಿ ನಿಂದನೆ ಕೇಸ್ನ ಇದು ತಗೊಂಡು ಈಗಲೇ ಅವನ ಮೇಲೆ ಆಕ್ಷನ್ ತಗೊಂಡು ಕೂಡಲೇ, ಯಾಕಂದ್ರೆ ಇದು ಜಾತಿ ಜಾತಿ ಮತ್ತೆ ತಂದಿಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಈ ನಮ್ಮ ವಾಲ್ಮೀಕಿ ಜನಾಂಗ ಎಲ್ಲೇ ಅವನು ಬಂದ್ರು, ನೀನು ಬೆಂಗಳೂರಲ್ಲಾಗಿರ್ಲಿ, ಯಾವುದೇ ಜಿಲ್ಲೆಯಲ್ಲಾಗಿರ್ಲಿ, ಯಾವುದೇ ತಾಲೂಕಿಗೆ ಹೋದ್ರೂ ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ಯುವ ಘಟಕದಿಂದ ತುಳಸಿರಾಮ್ ಅವ್ರ ನೇತೃತ್ವದಲ್ಲಿ ಅವನಿಗೆ ಮಸಿ ಬಳಿಯುವಂತ ಕೆಲಸ. ಈಗ ಅವನೆಲ್ಲೇ ಯಾವುದೇ ಕಾರ್ಯಕ್ರಮಕ್ಕೆ ಬಂದನು ಕಪ್ಪು ಬಟ್ಟೆ ನೋಡ್ಸೋದು, ಪ್ರತಿಭಟನೆ ಮಾಡ್ತೀವಿ ಮತ್ತು ಅವನ ಮುಖಕ್ಕೆ ಮಸಿ ಬಳಿಯುವಂತ ಕಾರ್ಯಕ್ರಮ ಯುವ ಘಟಕದಿಂದ ಆಗುತ್ತೆ. ಈ ಕೂಡಲೇ ಅವನ ಬಗ್ಗೆ ಕಾನೂನು ಕ್ರಮ ತಗೊಳ್ಬೇಕಾಗಿ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ. ಆ ಜನಾರ್ದನ್ ಅಂದ್ಬಿಟ್ಟು ಪ್ರಧಾನ ಕಾರ್ಯದರ್ಶಿ ಯುವ ಘಟಕ.